Hi guys, welcome back to my new video. ಇವತ್ತು ನನ್ನ ಡೈಲಿ ವ್ಲಾಗ್ನ ಡೇ ಟೂ. ನಾನು ಹೇಳಿದ್ದಾನೆ ಹಾಸನ್ಗೆ ಹೋಗ್ತಾ ಇದ್ವಿ ಎಲ್ಲ ಫ್ರೆಂಡ್ಸ್ ಅಂತ ಹೋದ್ ವಿಡಿಯೋದಲ್ಲಿ ಎಲ್ಲ ಬಂದವ್ರೆ. ಮೋಹನ್, ಜಶ್ವಂತ್, ಯಾರ ಇವನು, ಸಂಜಯ್.
ಏ
ಸೊ ಬನ್ನಿ ಗೈಸ್, ಇವಾಗ ನಮ್ ಸ್ವಲ್ಪ ಲೇಟ್ ಆಗ್ಬಿಟ್ಟೈತೆ ಟೈಮು, ಅದಕ್ಕೋಸ್ಕರ ನಾವು ಪರ್ಸನಲ್ ಕ್ಯಾಬಲ್ಲಿ ಹೋಗ್ತಾ ಇದ್ದೆ. ಸೊ ಇವತ್ತು ನಾವು ಐ ಏನು ಹೊಸ ಯಾವ ಟೆಂಪಲ್, Hassanamba ಟೆಂಪಲ್ಗೆ ಹೋಗ್ತೀವಿ.
Hassanamba
ಹೆಂಗಿದೆ ಅಂತ ತೋರಿಸ್ತೀವಿ. ಕೊನೆ ಗಂಟ ವಿಡಿಯೋ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಾವು ಸ್ಟೇಷನ್ಗೆ ಹೋಗ್ಬೇಕು ಯಶವಂತಪುರ ಹತ್ರಕ್ಕೆ, ಅಲ್ಲಾದ್ಮೇಲೆ ಸಿಗ್ತೀನಿ ನಾನು. So guys, finally railway station ಹತ್ರ ಬಂದು ಯಶವಂತಪುರ ಹತ್ರ, ಅಲ್ಲೇ ಝೂಮ್ ಹಾಕಿ ನೋಡಿ. ಗೈಸ್, ನಾವು ಹೋಗೋ ಕೆಲ್ಸಕ್ಕೆ ಯಾವತ್ತಾರು ಅಡ್ಡಿ ಆಗ್ಲೇಬೇಕು. ಮನೆಯಿಂದ ಹೊರಟಿದೀವಿ, ಮಳೆ ಜೋರು, ಬಸ್ ಸ್ಟ್ಯಾಂಡ್ ಬರ್ತೀವಿ, ಬಸ್ ಇಲ್ಲ.
ಮಸ್ತಾಗಿ ನೋಡ್ರಿ ಗೈಸ್, ಮಧ್ಯೆ ಶುರು ಆಯ್ತು.
ಇಲ್ಲಿ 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 ವೆದರ್ ಹೆಂಗೈತೆ, ನಮ್ಮ ಮನೆ ಮಳೆ ಜೋರು ಮಳೆ. ಸೊ ಇವಾಗ ಬಂದಿದೀವಿ
ನೀಟಾಗಿ ಹೇರ್ ಸ್ಟೈಲ್ ಮಾಡ್ಕೊ ಬಂದಿದೆ ಗೈಸ್, ಎಲ್ಲ ಹಾಳಾಗೋಯ್ತು.
<laughs> ಇವಾಗ ಬಂದಿದೀವಿ ಬೇಗ ಹೋಗಿ ಏಳು ಗಂಟೆ ಟ್ರೈನ್ ಐತಂತೆ, ಆ ಟ್ರೈನ್ಗೆ ಟಿಕೆಟ್ ತಗೊಂಡು ನಿಮ್ಗೆ ಆಮೇಲೆ ಸಿಗ್ತೀನಿ ನಾನು. ಫೈನಲ್ ಟ್ರೈನ್ ಟಿಕೆಟ್ ತಗೊಂಡಿದ್ದೀವಿ. ನಮ್ಮ ಬಾಸು ಹಾಸನ್ ಅನ್ನಕ್ಕೆ ಐಸನ್ ಅಂತ ಹೇಳ್ತಾರೆ.
I ticket ಅನ್ನಕ್ ಹೋಗಿ ಐಫೋನ್ ಅಂದಿದ್ದೀನಿ.
I ticket ಐಸನ್ನು, ಹಾಸನ್ಗೆ ಹಾಸನ್ಗೆ ಏನನ್ನ.
ಯಾವ್ದು?
ಬನ್ನಿ ಗೈಸ್, ಪ್ಲಾಟ್ಫಾರ್ಮ್ಗೆ ಹೋಗ್ಬೇಕಂತ ಇವಾಗ ಎಲ್ಲ ಹೋಗ್ತಾ ಇದೀವಿ. ನಾನು, ಮೋಹನ್, ಜಶ್ವಂತ್ ಫ್ರೆಂಡ್ ಬೇರೆ ಬಂದವರಲ್ಲಿ. ಬೇಗ ಹೋಗಿ ಟ್ರೈನ್ ಕುತ್ಕೊಂಡಾದ್ಮೇಲೆ ಸಿಗ್ತೀನಿ ನಿಮಗೆ. ಸೊ ಗೈಸ್, ಫೈನಲಿ ನಾವು ಟ್ರೈನ್ ಹತ್ತಿದ್ದೀವಿ. ಇಲ್ಲಿಂದ ಹಾಸನ್ಗೆ ಹೋಗೋಕೆ ಮೂರು ಅವರ್ ಜರ್ನಿ. ಎಲ್ಲ ಪ್ರತಿಯೊಂದು ಸ್ಟಾಪ್ ಕ್ಲಿಪ್ ಹಾಕ್ತೀನಿ, ನೋಡ್ಕೊ ಬನ್ನಿ. ನಾವು ಅಲ್ಲಿ ಹೋದ್ಮೇಲೆ ಹೆಂಗೆ ಹೋಗ್ತೀವಿ, ನಾಷ್ಟ ಎಲ್ಲ ಮಾಡ್ಬೇಕು, ಅದನ್ನ ತೋರಿಸ್ತೀನಿ ನಾನು ನಿಮ್ಗೆ.
ಈಗ ಹೋಯ್ತಂತಾರೆ, ಟೇಕ್ ಎ ಬ್ರೀತ್ ಬೆಲ್ಟ್, ಹಂಗೆ ಹಂಗೆ ಹೋಗ್ಬಿಡ್ತಾನೆ ನೋಡಿ. ಸುಪ್ರಭಾತ ಬರ್ತದಲ್ಲ, ಹಾ ಅದೇ ಸುಪ್ರಭಾತ ಹಾಕದೈತೆ.
ಸುಪ್ರಭಾತ ಗೈಸ್, ಫೈನಲಿ ಮೋಹನ ಸುಪ್ರಭಾತ ಕೇಳ್ಕೊಂಡು ನಿದ್ದೆಗೆ ಹೋಗೋನೆ. ಫೈನಲಿ ನಾನು ಸಂಜಯ್ ಡೋರ್ ಹತ್ರ ಬಂದು ಕೂತಿದ್ದೀವಿ. ಅವ್ನು ವಡೆ ತಿಂತಾವನೆ, ನಾನು ಸಮೋಸ ತಿಂತಾ ಇದೀನಿ. ಇವಾಗಿನ ಒಳ್ಳೊಳ್ಳೆ ಕ್ಲಿಪ್ ಹಾಕಿ ನೋಡ್ಕೊಂಡ್ ಬನ್ನಿ. ಆ್ಯಂಡ್ ನೀವು ಟ್ರೈನಲ್ಲಿ ಈ ಥರ ಕುತ್ಕೊಂಡು ಹೋಗಿದ್ರ ಬೆಸ್ಟ್ ಪ್ಲೇಸ್ ಅನ್ಕೊಂಡು ಟ್ರೈನಲ್ಲಿ ಕುತ್ಕೊಂಡು ಹೋಗೋಕ್ಕೆ ನೀವು ಕೂತಿದ್ರೆ ಕಮೆಂಟ್ ಹಾಕಿ ನೋಡೋಣ. ಗಾಯ್ಸ್, ವೆದರ್ ಮಾತ್ರ ಕ್ರೇಜಿಯಾಗಿ ಬರ್ತೈತೆ.
ಸರಿ ಮಾಮ್, ಹುಷಾರು, ಫೋನ್ ಹಾಕು.
ನಾವೆಲ್ಲ ಇಲ್ಲೇ ಕೂತಿದ್ದೀವಿ. ತುಂತುರು ಮನೆ ಜನ, ತುಂತುರು ಹನಿ ಮಳೆ, ಅಯ್ಯೋ ತುಂತುರು ಹನಿ ಮಳೆ ಬೀಳ್ ಹಾ ತುಂತುರು ಮಳೆ ಬೀಳ್ತೈತೆ, ಕ್ರೇಜಿ ಆಗೈತೆ.
ತುಂತುರು ಮಳೆ.
Guys, ಅಣ್ಣ ನೋಡಿ ಟ್ರೈನ್ ನಿಲ್ಸ್ಬಿಟ್ಟು ಹುಚ್ಚೋಯ್ತವ್ರೆ. ಅಣ್ಣ ಬೇಗ ಹೋಗ್ಬೇಕಣ್ಣ, ಟೈಮ್ ಇಲ್ಲ ಅಣ್ಣ. ಅಣ್ಣ ಟ್ರೈನ್ ನಿಲ್ಸಿ ರಾತ್ರಿ ರಸ ಹುಚ್ಚೋಯ್ತಾರೆ ಅಣ್ಣ, ಕ್ರೇಜಿ ಅಣ್ಣ ನೀನು. ಗೈಸ್, ನಾವು ಇನ್ಮೇಲೆ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದೀವಿ, ಪೆಟ್ರೋಲ್ ಮಾರೋ ಬಿಸ್ನೆಸ್ಸು. ಫುಲ್ಲು ಟ್ಯಾಂಕರ್ ತರಿಸಿದೀವಿ ನಾವು ನಮಗೋಸ್ಕರ ಅಂತ ನೋಡಿ, ಫುಲ್ ಟ್ಯಾಂಕರ್ ಟ್ಯಾಂಕರ್ ತರಿಸಿದೀವಿ. ಯಾರಿಗಾರು ಪೆಟ್ರೋಲ್ ಬೇಕಂದ್ರೆ ನಮ್ಮ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ.
ಪೆಟ್ರೋಲ್ ಅಂತ ಕಮೆಂಟ್ ಹೊಡೀರಿ.
ಪೆಟ್ರೋಲ್ ಅಂತ ಕಮೆಂಟ್ ಹಾಕಿ ಎಲ್ಲರಿಗೂ ಫ್ರೀ ಪೆಟ್ರೋಲ್. ಅಣ್ಣ ಪೆಟ್ರೋಲ್ ಬೇಕಾ ಅಣ್ಣ, ಪೆಟ್ರೋಲ್ ಬೇಕಾ ಅಣ್ಣ ಅಂತ. ಫೈನಲಿ ನಾವು ಮೂರ್ ಅವರ್ ಜರ್ನಿ ಮಾಡಾದ್ಮೇಲೆ ಹಾಸನಕ್ಕೆ ಬಂದಿದ್ದೀವಿ. ಹುಡುಗರೆಲ್ಲ ಇವಾಗ ನಾಷ್ಟ ಮಾಡಕ್ಕೆ ಹೋಗ್ತಾ ಇದೀವಿ. ನಾಷ್ಟ ಮಾಡಾದ್ಮೇಲೆ ನಮ್ಮ ಮುಂದಿನ ಪಯಣ ಸ್ಟಾರ್ಟ್ ಆಗುತ್ತೆ, ಅಲ್ಲಿ ಸಿಗ್ತೀವಿ. ಏನ್ ಹೇಳ್ತೀಯ? ಫೈನಲಿ ನಾವು ಅಲ್ಲಿಂದ ನಾಷ್ಟ ಮಾಡ್ತೀವಿ, ಡೈರೆಕ್ಟ್ ಆಗಿ ಆಟೋದಲ್ಲಿ ಹೊರಡ್ತಾ ಇದೀವಿ. ಇವಾಗ ಆಟೋದಲ್ಲಿ ಹೋಗಿ ಅಲ್ಲಿ ಹೋಗಿ ನಾಷ್ಟ ಮಾಡ್ಬೇಕು ದೇವಸ್ಥಾನದ ಹತ್ರ.
ಈ ಸರ್ಕಲಿಗೆ ಬಂದು ಎಷ್ಟೋ ದಿನ ಆಗೋಯ್ತೆ ಕಣೋ.
ಫುಲ್ಲು ಟ್ರಾಫಿಕ್ ಜಾಮ್ ಆಗ್ಬಿಟ್ಟೈತೆ. ಸೊ ಬರೀ ಆಮೇಲೆ ಸಿಗ್ತೀವಿ. ದೇವಸ್ಥಾನ ಬರೋ ಪ್ಲಾನ್ ಆಗಿದ್ರೆ ಒಂದ್ ಸ್ವಲ್ಪ ಟ್ರಾಫಿಕ್ ಜಾಮ್ ನೋಡಿ ಎಲ್ಲಿ ಗಂಟ ನಿಂತೈತೆ ಅಂತ. ಇಲ್ಲೂ ಜಾಮು ಇಲ್ಲೂ ಜಾಮು. ನಾವು ಆಟೋಗೆ ಮೂವತ್ತು ರೂಪಾಯಿ ಕೊಡ್ತಾ ಇದೀವಿ ಒಬ್ರೊಬ್ರು. ಹತ್ತತ್ರ ಒಂದ್ ಎರಡು ಕಿಲೋಮೀಟರ್ ಇತ್ತು. ಸೊ ಇವಾಗ ನಾಷ್ಟ ಮಾಡಕ್ ಹೋಗ್ಬೇಕು. ಫುಲ್ ಟ್ರಾಫಿಕ್ ಜಾಮ್ ಆಗ್ಬಿಟ್ಟೈತೆ. ಐತೆ ರಶು
ಆಟೋ ಗೀಟೋ ಏನು ಬಿಡ್ತಾ ಇಲ್ಲ ಗೈಸ್. ನೋಡ್ರಿ ಅಲ್ಲೇ ನೋಡ್ರಿ ಹೆಂಗೈತೆ.
ಗೈಸ್, ರಶ್ಶು ಜನ ಮಾತ್ರ ದೇವ್ರೆ. ಫಸ್ಟ್ ನಾವು ನಾಷ್ಟ ಮಾಡ್ಬೇಕು, ಹೊಟ್ಟೆ ಸೀತೈತೆ. ಒನ್ ಅವರ್ ಲೇಟ್ ಬೇರೆ ಆಗೈತೆ ಟ್ರೈನು. ಸೊ ಬನ್ನಿ ಬೇಗ ಬೇಗ ಹೋಗಿ ದರ್ಶನ ಮಾಡ್ಬೇಕಾದ್ರೆ ಎಷ್ಟು ರಶ್ ಇದೆ ಅಂತ ತೋರಿಸ್ತೀನಿ. ಫುಲ್ ವಿಡಿಯೋ ನೋಡಿ, ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಬಂದಿವಿ ದೇವಸ್ಥಾನಕ್ಕೆ. ಸೊ ಎಲ್ಲ ಹುಡುಗರು ಇಲ್ಲೇ ಹೋಗ್ತಾ ಅವ್ರೆ. ಫಸ್ಟ್ ಹೋಗಿ ನಾಷ್ಟ ಮಾಡ್ಬೇಕು ನಾವು. ಇಲ್ಲಿ ನಾಷ್ಟ ಮಾಡಕ್ ಬಂದಿದ್ದೀವಿ. ಎಲ್ಲ ಎಲ್ಲ ಕೂತವ್ರು ನಾಷ್ಟಕ್ಕೆ. ಇವಾಗ ಏನಾರು ಆರ್ಡರ್ ಮಾಡಿ ತಿನ್ಬಿಟ್ಟು ಮಾಡೋದು ದೇವಸ್ಥಾನ ದರ್ಶನಕ್ಕೆ ಹೋಗೋಣ. ಬಂದ ನಮ್ಮ ಬಾಸು. ಇವಾಗ ಅಲ್ಲಿ ನೋಡಿದ್ವಿ ಮುನ್ನೂರು ರೂಪಾಯಿ ದರ್ಶನಕ್ಕೆ ಹೋಗೋಣ ಅಂತ. ಮುನ್ನೂರು ರೂಪಾಯಿ ಟೈಮಿಂಗ್ಸ್ ಗೊತ್ತಿಲ್ಲ ಒಂದು ಎಷ್ಟೊತ್ತಾಗುತ್ತೆ ಅಂತ. ಸೊ ದಯವಿಟ್ಟು ಯಾರು ಬರಕ್ ಹೋಗ್ಬೇಡಿ ದೇವಸ್ಥಾನಕ್ಕೆ. ಇಲ್ಲಿಗೆ ನಾರ್ಮಲ್ ಆಗಿ ಹೋಗ್ತಾ ಇವಾಗ ನೋಡೋಣ ಬನ್ನಿ ಅಲ್ಲಿ ಎಷ್ಟೊತ್ತಾಗುತ್ತೆ ಅಂತ. ಎಲ್ಲ ದರ್ಶನಕ್ಕೆ ಹೋಗ್ತಾ ಇದೀವಿ. ಒಳಗಡೆ ಕ್ಯೂಗೆ ಹೋದ್ಮೇಲೆ ನಾನು ನಿಮ್ಗೆ ಸಿಗ್ತೀನಿ, ಎಷ್ಟು ಜನ ಅವ್ರೆ ಅಂತ ಹೇಳ್ತೀನಿ ನಾನು ನಿಮ್ಗೆ. ಸುಮಾರು ಇಲ್ಲಿಂದ ಒಂದ್ ಐದು ಕಿಲೋಮೀಟ್ರು ನಡ್ಕೊಂಡು ಹೋಗ್ತಾ ಇದೀವಿ ನಾರ್ಮಲ್ ದರ್ಶನಕ್ಕೆ. ಫುಲ್ಲು ಜನ ನೋಡಿ, ಅಲ್ಲೆಲ್ಲಾನು ಫುಲ್ ಜನ ಅವ್ರೆ. ಸೊ
ಸೊ ಗೈಸ್, ನಮಗೆ ಇಲ್ಲಿಂದ ಜರ್ನಿ ಸ್ಟಾರ್ಟ್ ಆಯಿತು. ಇಲ್ಲಿಂದ ಒಂಬತ್ತು ಕಿಲೋಮೀಟರ್ ನಾವು ಪಾದಯಾತ್ರೆ ಹೋಗ್ಬೇಕಾದ್ರೆ ಸುಮಾರು ಮೂರು ಲಕ್ಷ ಜನ ನಿಂತಿದ್ರು ಅನ್ಕೊಳ್ಳಿ ಲೈನಲ್ಲಿ. ನಾವಂತೂ ನಡ್ಕೊಂಡು ಹೋಗ್ತಾನೆ ಇದ್ವಿ, ನಡ್ಕೊಂಡು ಆಗ್ತಾನೆ ಇರಲಿಲ್ಲ. ಎಷ್ಟೊಂದು ಜನ ಸುಸ್ತಾಗ್ತಿದ್ರು ಅಂತ ಎನ್ ಎಸ್ ಎಸ್ ಕ್ಯಾಂಪ್ ಕಡೆಯಿಂದ ಅವ್ರಿಗೆ ನೀರು, ಬಿಸ್ಕೆಟು ಎಲ್ಲ ಕೊಡ್ತಿದ್ರು. ಅದಕ್ಕೆ ಮತ್ತೆ ಯಾರಿಗೋ ಸುಸ್ತಾಗ್ತಾ ಬಂದ್ರೆ ಟ್ಯಾಬ್ಲೆಟ್ ಕೊಡ್ತಿದ್ರು. ನಮ್ಗಂತೂ ಫುಲ್ಲು ಸುಸ್ತಾಗಿ ಹೋಗಿತ್ತು ಅನ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ, ಕುತ್ಕೊಂಡು ಏನಾದ್ರು ತಿಂದ್ವಿ. ಮತ್ತೆ ನಮ್ಮ ಪಯಣ ಸ್ಟಾರ್ಟ್ ಆಯ್ತು. ಅಲ್ಲಿಗೆ ಮಳೆನೂ ಬಂತು. ಮುಂದೇನಾಗುತ್ತೆ ನೀವೇ ನೋಡಿ.
ಗಾಯ್ಸ್ ಫುಲ್ ಮಳೆ ಬರ್ತಾ ಐತೆ, ದರ್ಶನ ಆಗಲ್ಲ ಇವತ್ತು, ನಮ್ಗೆ ನಾಳೆ ದರ್ಶನ.
Guys, finally ದೇವ್ರ ದರ್ಶನ ಮುಗೀತು. ಯಾವುದೇ ಕಾರಣಕ್ಕೂ ದೇವಸ್ಥಾನಕ್ಕೆ ಬರಕ್ ಹೋಗ್ಬೇಡಿ ಶುಕ್ರವಾರ, ಶನಿವಾರ, ಭಾನುವಾರ. ಯಾಕಂದ್ರೆ ಫುಲ್ಲು ಜನ, ಫುಲ್ಲು ಜನ. ಶುಕ್ರವಾರ ನಾಳೆ ನಾಡಿದ್ದು ಯಾರು ಬರಕ್ ಹೋಗ್ಬೇಡಿ. ಯಾಕಂದ್ರೆ ಒಂಬತ್ತು ಕಿಲೋಮೀಟ್ರು ಒಂಬತ್ತು ಅವರ್ ದರ್ಶನ ಮಾಡಿದ್ವಿ ನಾವು. ಒಂಬತ್ತು ಅವರ್ ಹಿಡ್ಕೊಂಡು ಹೋಗಿದ್ವಿ ದರ್ಶನಕ್ಕೋಸ್ಕರ. ಚಪ್ಪಲಿ ಎಲ್ಲ ಕಳ್ದೋಗೈತೆ. ಅವರಿಬ್ರು ಚಪ್ಪಲಿ ಇಲ್ದಿರ ನಡ್ಕೊಂಡು ಹೋಗ್ತಾವ್ರೆ. ಅಂಡ್ ದರ್ಶನ ಮತ್ತೆ ಇನ್ನೊಂದೇನ್ ಮೇನ್ ಪಾಯಿಂಟ್ ನಂಗೆ ಬೇಜಾರಾಗಿದ್ದು ಅಂದ್ರೆ, ದೇವ್ರನ್ನ ಒಂದೇ ಒಂದ್ ಸೆಕೆಂಡ್ ನೋಡಕ್ ಬಿಟ್ಟಿಲ್ಲ ಗೈಸ್. ತಳ್ಳಿ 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 ಬಿಸಾಕ್ತಾ ಇದ್ರು. ಸೊ ಅದೊಂಚೂರು ಬೇಜಾರಾಯ್ತು. ತುಂಬಾ ಚಪ್ಪಲಿಗಳು ಬಿಟ್ಟಿದ್ವಿ ಒಂದ್ ಕಡೆ, ಚಪ್ಪಲಿ ತಗೊಂಡೋಗೆಲ್ಲ ಬೇರೆ ಕಡೆ ಬಿಸಾಕ್ಬಿಟ್ಟಿದ್ರು. ಸೊ ಬರ್ಬೇಕಾದ್ರೆ ನೋಡಿ ಮಾಡಿ ಬನ್ನಿ. ವಯಸ್ಸಾಗಿರೋರು ಮಾತ್ರ ಕಾಸು ಮಾಡ್ಕೊಂಡು ಸಾವಿರ ರೂಪಾಯಿ ಎಂಟ್ರಿಗೆ ಹೋಗಿ. ನೀವೇನಾದ್ರು ನಾರ್ಮಲ್ ಫ್ರೀ ಎಂಟ್ರಿಗೆ ಬಂದ್ರೆ ನಿಜವಾಗ್ಲೂ ದೇವ್ರ ದರ್ಶನ ಮಾಡೋಕ್ಕಾಗಲ್ಲ, ಅಲ್ಲಿ ಸುತ್ತ ಬಿದ್ದೋಗ್ಬಿಡ್ತೀರಾ. ಇವತ್ತು ಮೂರು ಲಕ್ಷ ಜನ ಬಂದಿದ್ದು ದೇವ್ರ ನೋಡೋಕ್ಕೆ. ಅದ್ರಲ್ಲಿ ನಾವೊಬ್ರು ಹೋಗಿ ನೋಡ್ಕೊ ಬಂದ್ವಿ. ಒಂದೊಂದು ಸೆಕೆಂಡ್ ನೋಡಿದೀವಿ ಅಷ್ಟೇ. ಒಂದು ನಿಮಿಷಕ್ಕೆ ಹತ್ತತ್ರ ಎಪ್ಪತ್ತ ಎಷ್ಟೋ ಸಾವಿರ ಜನ ದರ್ಶನ ಮಾಡ್ಬೇಕಾಗಿತ್ತಂತೆ ಹೇಳ್ತಾ ಇದ್ರು ಅಲ್ಲಿ. ಸೊ ನಾವು ದರ್ಶನ ಮಾಡ್ಕೊ ಬಂದಿದ್ದೀವಿ ಅಂಡ್ ಹೋಗ್ತಾ ಇದ್ದೀವಿ. ಬನ್ನಿ, ಅವ್ರನ್ನೂ ಕೇಳೋಣ ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಅಂತ ದರ್ಶನದ್ದು. ಹೆಂಗಿತ್ತು ದರ್ಶನ?
ಗೈಸ್, ನೀವು ಯಾರ್ಯಾರ ಬರೋದಿದ್ರೆ ಇಲ್ಲ ಸಾವಿರ ರೂಪಾಯಿ ದರ್ಶನಕ್ಕೆ ಹೋಗ್ಬಿಡ್ರಿ, ಮುನ್ನೂರು ರೂಪಾಯಿಗೂ ಹೋಗ್ಬಿಡ್ರಿ.
ಹಾ ಹಾ ಹಾ
ನಾವು ಧರ್ಮ ದರ್ಶನ ಬಿಟ್ಟು ಹತ್ತುವರೆ ಅವರ್ ಗೈಸ್ ನಾವು ನಿಂತಿದ್ದ ನಡ್ಕೊಂಡು ನಡ್ಕೊಂಡು ಕಾಲೆಲ್ಲ
ಹೆಂಗಿತ್ತು
ಅದ್ರಲ್ಲಿ ಬೇರೆ ಚಪ್ಲಿನೂ ದೆಂಗ್ಸ್ಬಿಡೋರೆ.
ಹೆಂಗಿತ್ತು ಮೋನ?
ಚಪ್ಲೇನೂ ಹೋಯ್ತು ಒಂದ್ ಕಡೆ.
ಹಾ ಹಾ
ಹತ್ತು ಅವರ್ ಕಾಯ್ದಿದ್ದೀವಿ ದರ್ಶನಕ್ಕೆ.
ಹಾ
ಆದ್ರೂ ಹತ್ತು ಅವರ್ ಕಾಯ್ದಿದ್ದು ಆ ಗರ್ಭಗುಡಿಗೆ ಹೋದಾಗ ವರ್ತಿತ್ತು.
ಹಾ ಲಾಸ್ಟ್ ಒಂದ್ ಸೆಕೆಂಡು, ಒಂದು ಸೆಕೆಂಡ್ ಮಾತ್ರ.
ಆ ಒಂದು ಸೆಕೆಂಡೇ ನೋಡಕ್ ಬಿಟ್ಟಿದ್ದು, ಕೈ ಹೇಳ್ಕೊಂಬಿಟ್ರು. ಆ ಒಂದು ಸೆಕೆಂಡ್ಗೆ ಹತ್ತು ಅವರ್ ವರ್ತಿತ್ತು.
ಮತ್ತೆ ಇನ್ನೊಂದೇನು ಅಂದ್ರೆ, ಎಷ್ಟು ಅಂತ ಅವ್ರು ಕಂಟ್ರೋಲ್ ಮಾಡ್ತಾರೆ ಗೈಸ್. ಮೂರ್ ಲಕ್ಷ ಜನ ಚಿಕ್ಕ ದೇವಸ್ಥಾನಕ್ಕೆ ಬರ್ಬೇಕು ಅಂದ್ರೆ ಆಗಲ್ಲ. ಸೊ ಬನ್ನಿ, ನಾವ್ ಇವಾಗ ಊಟ ಮಾಡಕ್ ಹೋಗ್ಬೇಕು. ಊಟ ಮಾಡಕ್ ಹೋಗ್ಬೇಕು. ಟ್ರೈನಲ್ಲಿ ಹತ್ತಿ ಮನೆ ಇನ್ನು ಬೆಂಗಳೂರಿಗೆ ಹೋಗ್ಬೇಕು. ಅಲ್ಲೋದ್ಮೇಲೆ ಸಿಗ್ತೀನಿ. ಕಾಲಂತೂ ಪಾದ ಹಿಡಿಯಕ್ ಆಗ್ತಿಲ್ಲ, ಫುಲ್ ಕಾಲೆಲ್ಲ ಊದ್ಕೊಂಡ್ಬಿಟ್ಟೈತೆ.
ಯಪ್ಪ ದೇವ್ರ, ಸಾಕಾಯ್ತಪ್ಪ ಇವತ್ತಂತೂ ನನಗೆ ನಡಿಯಕ್ಕೆ ಕೂಡ ಆಗ್ತಿಲ್ಲ ಇವಾಗ. ಎಷ್ಟ್ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಾಗಿದೆ ನನ್ನ ಡೇ ಟು ಡೈಲಿ ವ್ಲಾಗ್ದು. ಸೊ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ದಿನ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.